Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ಅರಿಶಿನ ಕೊಂಬಿನಿಂದ ಮಾಡಿರ್ತಕ್ಕಂಥ ಒಂದು ಮಾಲೆಯನ್ನು ದೇವರಿಗೆ ಹಾಕೋದ್ರಿಂದ ಅರ್ಧಕ್ಕೆ ನಿಂತು ಹೋಗಿರುವಂಥ ಕೆಲಸಗಳು ಮತ್ತೆ ಮುಂದುವರಿಯುತ್ತೆ. ಹಾಗೆ ಎಷ್ಟೇ ಕಷ್ಟಕರವಾದ ಕೆಲಸ ಆದರೂ ತುಂಬಾ ಸುಲಭವಾಗಿ ಆಗತ್ತೆ. ಹಾಗೆ ಮನೆಯಲ್ಲಿ ಯಾವುದೆಲ್ಲ ಶುಭ ಕಾರ್ಯಗಳು ನಿಂತು ಹೋಗಿರುತ್ತೆ ಅದು ಕೂಡ ಒಂದು ಸರಾಗವಾಗಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮನೆಯಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳು ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ ಯಾವ ರೀತಿ ಇದನ್ನು ರೆಡಿ ಮಾಡ್ಕೊಳ್ಳೋದು, ಹಾಗೆ ಯಾವೆಲ್ಲ ದೇವರುಗಳಿಗೆ ನಾವು ಇದನ್ನು ಅರ್ಪಿಸ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅರಿಶಿನ ಕೊಂಬಿನ ಮಾಲೆನ ಯಾಕೆ ದೇವರಿಗೆ ಹಾಕ್ತಾರೆ, ಇದರ ಉಪಯೋಗ ಏನು, ಇದರಿಂದ ಎಂತೆಂಥ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ ಅನ್ನೋದನ್ನು ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ಹಾಗೆ ಇದನ್ನು ಯಾವ ದಿನ ಮಾಡಬೇಕು, ಹಾಗೆ ಯಾವ ದೇವರಿಗೆ ಅರ್ಪಿಸಬೇಕು, ಹಾಗೆ ಎಷ್ಟು ಅರಿಶಿನ ಕೊಂಬನ್ನು ನಾವು ಮಾಲೆಗೆ ಕಟ್ಟಬೇಕು, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದರ ಉಪಯೋಗ ಮಾತ್ರ ಅಷ್ಟಿಷ್ಟಲ್ಲ. ಯಾವುದೇ ಕೆಲಸ ಆಗಿರಲಿ, ನೀವು ತುಂಬ ದಿನಗಳಿಂದ ಎಳೆದಾಡ್ತಾ ಇದೆ, ಈ ಕೆಲಸ ಕೈಗೂಡ್ತಾನೆ ಇಲ್ಲ, ಮಾಡಬೇಕು ಅಂದ್ಕೊಂಡ್ರೆ ಈ ಕೆಲಸ ಶುರು ಮಾಡೋದಕ್ಕಾಗ್ತಾನೇ ಇಲ್ಲ ಅಂತ ಅಂದ್ಕೊಂಡಿರೋರು ಈ ಕೆಲಸ ಹೂ ಎತ್ತಿದಾಗೆ ಆಗತ್ತೆ. ಅರ್ಧಕ್ಕೆ ನಿಂತು ಹೋಗಿರುವಂತಹ ಯಾವುದೇ ಕೆಲಸ ಆಗಿರಬಹುದು, ಇಂಥದ್ದೇ ಅಂತ ಅಲ್ಲ, ಮಕ್ಕಳ ಒಂದು ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ನಿಮ್ಮ ಸಾಲದ ವಿಚಾರ ಆಗಿರ್ಬೋದು, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಅಥವಾ ಮನೆ ಕಟ್ತಾ ಇದ್ದೀರಾ, ಸೈಟ್ ತೊಗೋಬೇಕು ಅಂದ್ಕೊಂಡಿದ್ದೀರಾ, ಇದೆಲ್ಲ ಕೆಲಸಗಳು ಕೂಡ ಅರ್ಧಕ್ಕೆ ನಿಂತು ಹೋಗಿದೆ, ಮುಂದುವರಿತಾ ಇಲ್ಲ ಅಂತ ಅಂದರೆ, ಮತ್ತು ಮದುವೆ ಮಾತುಕತೆ ಆಗಿರಬಹುದು, ಹೀಗೆ ಯಾವುದೇ ವಿಚಾರ ಆಗಿರಲಿ ಇಂಥದ್ದೇ ಅಂತ ಹೇಳೋದಿಲ್ಲ. ಪ್ರತಿಯೊಂದು ಸಮಸ್ಯೆಗೂ ಕೂಡ ಇದರಲ್ಲಿ ಪರಿಹಾರ ಇದೆ. ಈ ಒಂದು ಅರಿಶಿನ ಕೊಂಬು ಸೌಂದರ್ಯವರ್ಧಕ ಕೂಡ ಹೌದು, ಹಾಗೆ ಔಷಧಿ ಗುಣ ಇರುವಂಥದ್ದು, ಅಲ್ಲದೆ ಇಂತಹ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥದ್ದು. ಅರಿಶಿನ ಅನ್ನೋದೇ ಒಂದು ಮಂಗಳ ದ್ರವ್ಯ. ಇದಿಲ್ಲದೆ ಯಾವುದೇ ಕೆಲಸ ಕಾರ್ಯ ಕೂಡ ಆಗೋದೇ ಇಲ್ಲ. ಕನಸಿನಲ್ಲಿ ಅರಿಶಿನ ಕೊಂಬು ಆಗಿರಲಿ, ಅರಿಶಿನ ಪುಡಿ ಆಗಲಿ, ಇದನ್ನು ನೋಡಿದರೆ ಕೂಡ ತುಂಬ ಶುಭ ಸೂಚಕ ಅಂತ ಹೇಳ್ತೀವಿ. ಪ್ರತಿಯೊಂದು ಪೂಜೆಗೂ ಕೂಡ ಅರಿಶಿನಕ್ಕೆ ಮಹತ್ವದ ಸ್ಥಾನ ಇದ್ದೇ ಇದೆ ಅಲ್ವಾ. ಹಾಗೆ ಸೌಂದರ್ಯವರ್ಧಕ ಕೂಡ ಹೌದು. ನಮ್ಮ ಚರ್ಮಕ್ಕೆ ಒಳ್ಳೆ ಕಾಂತಿಯನ್ನು ಕೊಡುವಂಥದ್ದು. ಚಿಕ್ಕ ಮಕ್ಕಳಿಗೆ ಆಗಿರಲಿ, ದೊಡ್ಡವರಿಗೆ ಆಗಿರಲಿ, ಕೋಲ್ಡ್ ಆಗಿದೆ, ಕಫ ಸೇರಿದೆ ಅಂತಂದರೆ ಬಿಸಿ ಹಾಲಿಗೆ ಒಂದು ಚಿಟಿಕೆ ಅರಿಶಿನ ಹಾಕಿ ಕುಡೀರಿ ಅಂತ ದೊಡ್ಡವರು ಹೇಳ್ತಾರೆ. ಇದರಿಂದ ಕಫ ಕಡಿಮೆ ಆಗತ್ತೆ, ಕೋಲ್ಡ್ ಕಡಿಮೆ ಆಗತ್ತೆ ಅನ್ನೋ ಕಾರಣಕ್ಕೆ ಅಲ್ವಾ. ಹೀಗೆ ನಮ್ಮ ದೇಹದ ಒಳಗೂ ಹೊರಗೂ ಒಂದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಈ ಒಂದು ಅರಿಶಿನ ನಮ್ಮ ಸಮಸ್ಯೆಗಳನ್ನು ಕೂಡ ದೂರ ಮಾಡುತ್ತೆ. ಯಾವ ರೀತಿ ಅಂದರೆ, ಈ ಒಂದು ಅರಿಶಿನದ ಕೊಂಬನ್ನು ಐದು ಎಳೆ ಅಥವಾ ಒಂಬತ್ತು ಎಳೆ ದಾರದಲ್ಲಿ ಒಂಬತ್ತು ಸಂಖ್ಯೆಯಲ್ಲಿ ಹೂ ಕಟ್ಟೋ ರೀತಿ ಕಟ್ಟಿ ನಿಮ್ಮ ಇಷ್ಟದ ದೇವರಿಗೆ ಮಾಲೆಯನ್ನು ಹಾಕಬೇಕು. ನಿಮಗೆ ಈ ರೀತಿ ಒಂಬತ್ತರ ಸಂಖ್ಯೆ ಅಂದರೆ ನೀವು ಒಂಬತ್ತು ಅರಿಶಿನ ಕೊಂಬನ್ನು ತಗೋಬೋದು, ಅಥವಾ ಇಪ್ಪತ್ತೇಳು, ಮೂವತ್ತಾರು, ನಲವತ್ತೈದು ಅಥವಾ ಐವತ್ನಾಲ್ಕು ಹೀಗೆ ಒಂಬತ್ತರ ಸಂಖ್ಯೆಯಲ್ಲಿ ಅರಿಶಿನ ಕೊಂಬನ್ನು ತಗೊಂಡು ಹೂ ಥರ ಕಟ್ಕೋಬೇಕು. ನಿಮ್ಮ ನಿಮ್ಮ ಶಕ್ತಿ ಅನುಸಾರ ನೀವು ಎಷ್ಟು ಬೇಕಾದ್ರೂ ಹಾಕ್ಬೋದು. ಯಾವ ದೇವರಿಗೆ ಹಾಕಬೇಕು ಅಂತ ಅಂದರೆ ದುರ್ಗಾದೇವಿಗೆ ಮಂಗಳವಾರ ನೀವು ಮಾಡ್ತಿದ್ದೀರಾ ಅಂದರೆ ಶಕ್ತಿ ದೇವಿ ದೇವಸ್ಥಾನಗಳಲ್ಲಿ ದುರ್ಗಾದೇವಿಗೆ ಹಾಕಬೇಕು. ಅಥವಾ ಶುಕ್ರವಾರ ಮಾಡ್ತೀರಾ ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿಗೆ ಹಾಕಬೇಕು. ಬುಧವಾರ ಮಾಡ್ತೀರಾ ಅಂದರೆ ವಿಷ್ಣುವಿಗೆ, ಅಥವಾ ಅಷ್ಟಮಿ ದಿನ ಕೂಡ ಮಾಡ್ಬೋದು. ಅಷ್ಟಮಿ ದಿನ ಮಾಡೋದಾದರೆ ಕಾಲಭೈರವೇಶ್ವರನಿಗೆ ಮಾಡಿ ತುಂಬಾ ಒಳ್ಳೆಯದು. ಅಥವಾ ಯಾವುದೇ ದುರ್ಗಾದೇವಿ ದೇವಸ್ಥಾನ ಅಂದರೆ ಶಕ್ತಿ ದೇವಿ ದೇವಸ್ಥಾನಗಳಲ್ಲೂ ಕೂಡ ನೀವು ಈ ಒಂದು ಅರಿಶಿನ ಕೊಂಬಿನ ಮಾಲೆನ ದೇವಿಗೆ ಹಾಕ್ಬೋದು. ಅಷ್ಟಮಿ ತಿಥಿ ಇರುವಂತಹ ದಿನ ತಿಂಗಳಲ್ಲಿ ಎರಡು ಅಷ್ಟಮಿ ಬರುತ್ತೆ, ಒಂದು ದುರ್ಗಾಷ್ಟಮಿ, ಇನ್ನೊಂದು ಕಾಳಾಷ್ಟಮಿ. ಅಂದರೆ ಹುಣ್ಣಿಮೆ ಆದಂಥ ಎಂಟನೇ ದಿನಕ್ಕೆ, ಅಮಾವಾಸ್ಯೆ ಆದಂಥ ಎಂಟನೇ ದಿನಕ್ಕೆ ಕ್ಯಾಲೆಂಡರಲ್ಲಿ ಅಷ್ಟಮಿ ತಿಥಿ ಯಾವ ದಿನ ಇರುತ್ತೆ, ಯಾವ ಸಮಯಕ್ಕೆ ಪ್ರಾರಂಭ ಆಗತ್ತೆ, ಮುಕ್ತಾಯ ಆಗತ್ತೆ, ಇದನ್ನು ನೀವು ಸರಿಯಾಗಿ ಗಮನಿಸ್ಕೊಂಡು ಬೆಳಗ್ಗೆ ಅಥವಾ ಸಂಜೆ ಯಾವ ಸಮಯದಲ್ಲಿ ಬೇಕಾದರೂ ಹೋಗಬಹುದು ದೇವಸ್ಥಾನಕ್ಕೆ. ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಅಷ್ಟಮಿ ತಿಥಿ ಇರುವಂತಹ ದಿನ ನೀವು ಮಾಡ್ತೀರಾ ಅಂದರೆ ತಿಂಗಳಿಗೆ ಎರಡು ಅಷ್ಟಮಿ ಬರುತ್ತೆ. ಹಾಗೆ ಎಂಟು ಅಷ್ಟಮಿಗೆ ಇದೇ ರೀತಿ ನೀವು ಅರಿಶಿನ ಕೊಂಬಿನ ಮಾಲೆನ ದೇವರಿಗೆ ಹಾಕಬೇಕು. ಯಾವ ಯಾವ ದೇವರಿಗೆ ಹಾಕ್ಬೋದು ಇದನ್ನು ಕೂಡ ನಿಮಗೆ ಹೇಳ್ಬಿಡ್ತೀನಿ. ನೀವು ಮಂಗಳವಾರ ಶುರು ಮಾಡ್ತೀರಾ ಅಂದರೆ ಯಾವುದೇ ಶಕ್ತಿ ದೇವತೆಗೆ ಹಾಕ್ಬೋದು, ಅಥವಾ ನರಸಿಂಹಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ನಿಮ್ಮ ಮನೆ ಅಕ್ಕಪಕ್ಕ ಇದ್ದರೆ ಆ ದೇವತೆಗೆ ಕೂಡ ಹೋಗಿ ಅರಿಶಿನ ಕೊಂಬಿನ ಮಾಲೆಯನ್ನು ಹಾಕ್ಬೋದು. ಮಂಗಳವಾರದ ದಿನ ಯಾವ ದಿನ ಬೇಕಾದರೂ ನೀವು ಶುರು ಮಾಡಿ. ಆದಷ್ಟು ಅಮಾವಾಸ್ಯೆ ಆದಮೇಲೆ ಶುರು ಶುರು ಮಾಡೋದು ತುಂಬಾ ಒಳ್ಳೆಯದು. ನಿಮ್ಮ ಪೀರಿಯಡ್ಸ್ ಡೇಟನ್ನು ನೋಡಿಕೊಂಡು ನೀವು ಶುರು ಮಾಡಿ. ಹುಣ್ಣಿಮೆ ಆದಮೇಲೆ ಅಥವಾ ಅಮಾವಾಸ್ಯೆ ಆದಮೇಲೆ ಬರುವಂತಹ ಯಾವುದೇ ಮಂಗಳವಾರ ಶುರು ಮಾಡ್ಬೋದು. ಮಂಗಳವಾರ ನೀವು ಮಾಡೋದಾದರೆ ಯಾವ್ದಾದ್ರು ಶಕ್ತಿ ದೇವತೆಗೆ ಹಾಕ್ಬೋದು. ಅಂದರೆ ಶಕ್ತಿ ದೇವತೆ ದೇವಸ್ಥಾನಗಳಿಗೆ ಹೋಗಿ ಕೂಡ ಕೊಡ್ಬೋದು. ಅವರು ನಿಮ್ಮ ಮುಂದೆನೇ ದೇವಿ ಕೊರಳೆಗೆ ಈ ಒಂದು ಅರಿಶಿನ ಕೊಂಬಿನ ಮಾಲೆನ ಹಾಕ್ತಾರೆ. ನಿಮ್ಮ ಸಮಸ್ಯೆ ಎಲ್ಲ ನಿವಾರಣೆ ಆಗಲಿ ಅಂತ ಅವರು ಮಂತ್ರ ಹೇಳ್ತಾರೆ. ಹಾಗೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೂ ಕೂಡ ತಗೊಂಡು ಹೋಗಿ ಕೊಡ್ಬೋದು. ಇನ್ನು ಬುಧವಾರ ಮಾಡೋದಾದರೆ ವಿಷ್ಣುವಿನ ದೇವಸ್ಥಾನಕ್ಕೆ, ಯಾವುದೇ ವಿಷ್ಣುವಿನ ದೇವಸ್ಥಾನಕ್ಕೂ ಕೂಡ ತಗೊಂಡು ಹೋಗಿ ಕೊಡ್ಬೋದು. ಶುಕ್ರವಾರ ಮಾಡೋದಾದರೆ ಲಕ್ಷ್ಮೀ ದೇವಸ್ಥಾನಕ್ಕೆ ತಗೊಂಡು ಹೋಗು ಕೊಡ್ಬೋದು. ಇದನ್ನು ಬಿಟ್ಟು ಅಷ್ಟಮಿ ತಿಥಿ ದಿನ ಮಾಡ್ತೀರಾ ಅಂದರೆ ಕಾಲ ಭೈರವೇಶ್ವರನಿಗೂ ಕೂಡ ಕೊಡ್ಬೋದು, ಅಥವಾ ಯಾವುದೇ ದುರ್ಗಾದೇವಿ ದೇವಸ್ಥಾನಕ್ಕೂ ಕೂಡ ತೊಗೊಂಡು ಹೋಗಿ ಕೊಡ್ಬೋದು. ಭೈರವೇಶ್ವರ ಸ್ವಾಮಿಗೆ ಕೊಡೋದಾದರೆ ಯಾವುದೇ ಗುರುವಾರ ಅಥವಾ ಭಾನುವಾರ ಕೂಡ ತೊಗೊಂಡು ಹೋಗಿ ಕೊಡ್ಬೋದು. ಆದರೆ ನೀವು ಯಾವ ವಾರ ಶುರು ಮಾಡ್ತೀರೋ ಅದೇ ವಾರನೇ ಕಂಟಿನ್ಯೂ ಮಾಡಬೇಕಾಗತ್ತೆ. ಒಟ್ಟು ಒಂಬತ್ತು ವಾರ ಕೊಡಬೇಕು. ಎಂಟು ವಾರ ಮಾಲೆ ಹಾಕಿ ಒಂಬತ್ತನೇ ವಾರ ಪೂಜಾ ಜೊತೆಗೆ ತೊಗೊಂಡು ಹೋಗ್ಬಿಟ್ಟು ನೀವು ಮಾಲೆ ಹಾಕಿ ಪೂಜೆ ಮಾಡಿಸ್ಕೊಂಡು ಒಂಬತ್ತು ವಾರ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಇಂತಹ ಸಮಸ್ಯೆನ ಬಗೆಹರಿಸಿ ಅಂತ ದೇವರ ಹತ್ರ ಬೇಡ್ಕೊಂಡು ಬರಬೇಕು. ಇದಿಷ್ಟೇ ತುಂಬಾ ಸರಳವಾದಂಥ ವಿಧಾನ. ನಾನು ಕೂಡ ಮಾಡಿದ್ದೀನಿ. ನಾನು ಪ್ರತಿ ಭಾನುವಾರ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ತೊಗೊಂಡು ಹೋಗಿ ಕೊಡ್ತಾ ಇದ್ದೆ. ನನಗೆ ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರೋದ್ರಿಂದ ಈ ವಿಚಾರನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಂಬಿಕೆ ಇರೋರು ಮಾಡಿ ನೋಡಿ. ಮೊದಲನೇ ದಿನ ಅರಿಶಿನ ಕೊಂಬಿನ ಮಾಲೆಯನ್ನು ಮನೆಯಲ್ಲೇ ಕಟ್ಟಬೇಕು. ಸ್ನಾನ ಮಾಡಿ ಪೂಜೆಗೆ ಎಲ್ಲ ರೀತಿ ಸಿದ್ಧತೆ ಮಾಡಿಕೊಳ್ಳಿ. ಈಗ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ದಾರ ಉಂಡೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಒಂದು ಕೆ ಜಿ ಅರಿಶಿನ ಕೊಂಬನ್ನು ತೊಗೊಂಡು ಬಂದು ಇಟ್ಕೊಂಡ್ರೆ ಸಾಕು, ವ್ರತ ಪೂರ್ತಿ ಆಗೋವರೆಗೂ ನಿಮಗೂ ಸಾಕಾಗತ್ತೆ. ಸಣ್ಣ ಸಣ್ಣದು ಅಥವಾ ಚೆನ್ನಾಗಿರುವಂಥದ್ದು ಆರಿಸಿ ಎತ್ತಿಟ್ಕೊಳ್ಳಿ. ಇಂಥದ್ದೇ ಅರಿಶಿನ ಕೊಂಬನ್ನು ಉಪಯೋಗಿಸ್ಬೇಕು ಅಂತ ಏನಿಲ್ಲ, ಚೆನ್ನಾಗಿರೋದನ್ನು ತೊಗೊಂಡ್ರೆ ಸಾಕು. ಇದು ಮೂರು ಎಳೆ ಐದು ಎಳೆದೆಲ್ಲ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಈ ದಾರ ಸಿಗುತ್ತೆ. ಅಥವಾ ಬಿಳಿ ದಾರ ತೊಗೊಂಡು ಅದನ್ನು ಅರಿಶಿನ ಮಾಡ್ಕೊಳ್ಳಿ, ಅಥವಾ ಅರಿಶಿನ ದಾರನೇ ತೊಗೊಂಡ್ರೂ ಪರವಾಗಿಲ್ಲ. ಈಗ ಇದು ಮೂರು ಎಳೆ ಇದೆ, ಇದನ್ನು ಐದು ಅಥವಾ ಒಂಬತ್ತು ಎಳೆ ಮಾಡ್ಕೋಬೇಕು. ಅರಿಶಿನ ಕೊಂಬು ಕೂಡ ತುಂಬಾ ದುಬಾರಿ ಆಗಿರೋದ್ರಿಂದ ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರ ಎಷ್ಟು ಹಾಕಬೇಕು ಅಂದ್ಕೊಂಡಿದ್ದೀರೋ ಅಷ್ಟನ್ನು ಹಾಕ್ಬೋದು. ಒಂಬತ್ತು ಅರಿಶಿನ ಕೊಂಬನ್ನು ಕೂಡ ಹಾಕ್ಬೋದು. ನಾನು ಕೂಡ ಅಷ್ಟೇ ಪ್ರತಿ ವಾರ ಒಂಬತ್ತು ಅರಿಶಿನ ಆ ಕೊಂಬನೆ ಹೂ ಥರ ಕಟ್ಟಿ ಮಾಲೆ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ದೆ. ನೋಡಿ, ಒಂಬತ್ತು ಅರಿಶಿನ ಕೊಂಬು ನೀವು ಕಟ್ಟೋದ್ರಿಂದ ಈ ಥರ ಸ್ವಲ್ಪ ದೂರ ದೂರಕ್ಕೆ ನೀವು ಕಟ್ಕೋಬೋದು, ಸಾಕಾಗತ್ತೆ. ಅಥವಾ ಇನ್ನೂ ಜಾಸ್ತಿನೇ ಹಾಕ್ತೀವಿ ದೇವರಿಗೆ ಅಲ್ವಾ ಕೊಡೋದು ಅಂತ ಅನ್ನೋರು ಹದಿನೆಂಟು ಇಪ್ಪತ್ತೇಳು ಈ ಥರನೂ ಕೂಡ ಹಾಕ್ಬೋದು. ಹೂ ಥರ ಕಟ್ಟಿದ್ದನ್ನು ತೊಗೊಂಡು ಹೋಗಿ, ಆದರೆ ದಾರ ಮಾತ್ರ ಮರಿಬೇಡಿ, ಐದು ಅಥವಾ ಒಂಬತ್ತೇಳನೇ ತೊಗೊಳ್ಳಿ, ತುಂಬ ಒಳ್ಳೆಯದು. ಇದನ್ನು ಕಟ್ಟುವಾಗ್ಲೂ ನೀವು ಯಾವ ದೇವರಿಗೆ ಕೊಡಬೇಕು ಅಂದ್ಕೊಳ್ತಾ ಇದ್ದೀರಾ ಆ ದೇವರನ್ನು ಸ್ಮರಣೆ ಮಾಡ್ತಾ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಆದಷ್ಟು ಬೇಗ ಇದು ನಿವಾರಣೆ ಆಗಬೇಕು ಅಂತ ಕೇಳ್ಕೊಳ್ಳಿ. ಇದನ್ನು ಕಟ್ಟಾದಮೇಲೆ ಒಂದು ಪ್ಲೇಟ್ನಲ್ಲಿಟ್ಟು ಮನೆ ಮನೆಯಲ್ಲಿ ಮೊದಲು ಪೂಜೆ ಮಾಡಿಕೊಂಡು ಇವತ್ತಿನಿಂದ ಈ ಒಂದು ವ್ರತ ಶುರು ಮಾಡ್ತಾ ಇದ್ದೀನಿ. ಎಲ್ಲ ಒಳ್ಳೆಯದಾಗಲಿ ಅಂತ ಗಣಪತಿಯನ್ನು ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಆಮೇಲೆ ಅದನ್ನು ದೇವಸ್ಥಾನಕ್ಕೆ ತೊಗೊಂಡು ಹೋಗಿ ಅಲ್ಲಿ ಮೊದಲು ನಿಮ್ಮ ಮನೆ ದೇವರ ಹೆಸರಲ್ಲೂ ಕೂಡ ಅರ್ಚನೆ ಮಾಡಿಸಿ, ಅದಾದಮೇಲೆ ಪುರೋಹಿತರ ಕೈಗೆ ಕೊಟ್ಟು ಹೇಳಿ ದೇವರಿಗೆ ಹಾಕಿ ಅಂತ ಅದನ್ನು ಅವರು ದೇವರಿಗೆ ಹಾಕ್ತಾರೆ. ಹಾಗೆ ಅದನ್ನು ಅಲ್ಲೇ ಇಟ್ಕೋತಾರೆ. ಮತ್ತು ಅದನ್ನು ನೀವು ವಾಪಸ್ ತರಬೇಕು ಅಂತ ಏನಿಲ್ಲ, ಅದನ್ನು ಹಾಗೆ ಕೊಟ್ಬಿಡಿ. ಅವರು ದೇವಸ್ಥಾನದ ಕೆಲಸಗಳಿಗೆ ಉಪಯೋಗಿಸ್ಕೊಳ್ತಾರೆ. ಅಂದರೆ ಅದನ್ನೆಲ್ಲ ಪುಡಿ ಮಾಡಿ ಅರಿಶಿನ ಮಾಡಿಕೊಂಡು ದೇವರಿಗೆ ಪೂಜೆಗೆ ಉಪಯೋಗಿಸ್ತಾರೆ. ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ಇನ್ಯಾರಾದರೂ ಬೇರೆ ಭಕ್ತಾದಿಗಳಿಗೆ ಅದನ್ನು ಕೊಡ್ತಾರೆ, ಅಥವಾ ಬೇರೆ ಯಾರಾದರೂ ಮಾಲೆ ಹಾಕಿದರೆ ಅದನ್ನೇನಾದರೂ ನಿಮಗೆ ಪ್ರಸಾದದ ರೂಪದಲ್ಲಿ ಕೊಟ್ಟರೆ ಸಿಕ್ಕಿದ್ರೂ ಕೂಡ ಅದನ್ನು ನೀವು ಈಸ್ಕೊಳ್ಬೋದು. ನೀವು ಹಾಕಿರೋದನ್ನು ನೀವೇ ಈಸ್ಕೊಳ್ಬೇಕು ಹೋಗಬೇಕು ಅನ್ನೋದೆಲ್ಲ ಏನೂ ಇಲ್ಲ. ಬೇರೆಯವ್ರು ಕಟ್ಟಿರೋದು ಕೂಡ ನಿಮಗೆ ಸಿಕ್ಕಿದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಈ ಅರಿಶಿನ ಮಂಗಳ ದ್ರವ್ಯ ಆಗಿರೋದ್ರಿಂದ ಅದು ನಿಮಗೆ ಪ್ರಸಾದದ ರೂಪದಲ್ಲಿ ಸಿಕ್ಕಿದ್ರೆ ನಿಮಗೆ ಅದೃಷ್ಟ ಅಂತಲೇ ತಿಳ್ಕೊಳ್ಳಿ. ಅದನ್ನು ಮನೆಗೆ ತೊಗೊಂಡು ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಮನೆ ಮುಂಬಾಲ ಹತ್ರ ಕಟ್ಟಬೇಕು ಅಥವಾ ಬಾಗಿಲ ಮೇಲೆ ಹಾಕಿ ಲಕ್ಷ್ಮಿ ಅನುಗ್ರಹ ಆಗತ್ತೆ. ಆಮೇಲೆ ಅದನ್ನು ನೀವು ಎತ್ಕೊಂಡು ಪೌಡರ್ ಮಾಡಿ ಇಟ್ಕೊಂಡು ನೀವು ಅಡುಗೆಗೂ ಕೂಡ ಉಪಯೋಗಿಸ್ಕೊಳ್ಬೋದು, ಅಥವಾ ನೀವು ಹಚ್ಕೊಳ್ಳೋದಕ್ಕೂ ಕೂಡ ಉಪಯೋಗ ಮಾಡ್ಕೋಬೋದು, ಅಥವಾ ಸಾಂಬಾರು ಪುಡಿ ಮಾಡೋದಕ್ಕೆ ಯಾವುದಕ್ಕಾದ್ರೂ ನೀವು ಉಪಯೋಗ ಮಾಡ್ಕೋಬೋದು. ಆದರೆ ಮತ್ತೆ ಅದನ್ನು ಪುಡಿ ಆದಮೇಲೆ ನಿಮ್ಮ ಮನೆಯಲ್ಲಿ ದೇವರ ಫೋಟೋಗಾಗಲಿ ಅಥವಾ ವಿಗ್ರಹಗಳಿಗಾಗಿ ಅದನ್ನು ಹಚ್ಚೋದಕ್ಕೆ ಹೋಗಬೇಡಿ. ಯಾಕಂದರೆ ಅದು ನಿಮಗೆ ಪ್ರಸಾದ ರೀತಿ ಸಿಕ್ಕಿರೋದ್ರಿಂದ ಅದನ್ನು ಮತ್ತೆ ಪೂಜೆಗೆ ಉಪಯೋಗ ಮಾಡೋದಕ್ಕೆ ಅಷ್ಟು ಸೂಕ್ತ ಅಲ್ಲ. ಅರಿಶಿನ ಕೊಂಬಿನ ಮಾಲೆಯನ್ನು ನಾವು ಹಾಕೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅನ್ನೋದನ್ನು ತಿಳ್ಕೊಂಡ್ರೆ ಅಲ್ವಾ. ನಿಜಕ್ಕೂ ಹೇಳ್ತೀನಿ, ನಂಬಿಕೆಯಿಂದ ಮಾಡಿ ನೋಡಿ. ಅರ್ಧದಲ್ಲಿ ನಿಂತಿರೋ ಕೆಲಸ ಕಾರ್ಯಗಳಾಗಿರಬಹುದು, ಎಂಥದ್ದೇ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ನೀವು ಏನು ಬೇಡಿಕೊಳ್ತಿರೋ ನಿಮ್ಮ ಕೆಲಸ ಅದು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗತ್ತೆ. ಹಾಗೆ ಹೆಣ್ಮಕ್ಳು ಗಂಡ್ಮಕ್ಳು ಇಬ್ಬರೂ ಕೂಡ ಮಾಡ್ಬೋದು. ಹೆಣ್ಮಕ್ಳು ನೀವೇನಾದರೂ ಈ ಒಂದು ವ್ರತ ಶುರು ಮಾಡಿದ ಮೇಲೆ ಪೀರಿಯಡ್ಸ್ ಡೇಟ್ ಏನಾದರೂ ಬಂದರೆ ನಿಲ್ಲಿಸಿ ಮತ್ತೆ ಮುಂದುವರೆಸಿ. ಸೂತಕ ಏನಾದರೂ ಬಂದುಬಿಟ್ರೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಮತ್ತೆ ನಿಮ್ಮ ಸೂತಕದ ಕಾರ್ಯ ಎಲ್ಲ ಮುಗಿದ ಮೇಲೆ ನೀವು ಶುರು ಮಾಡಬೇಕಾಗತ್ತೆ. ಹಾಗೆ ನೀವು ಯಾವ ದಿನ ದೇವಸ್ಥಾನಕ್ಕೆ ಈ ಅರಿಶಿನ ಕೊಂಬಿನ ಮಾಲೆಯನ್ನು ಕೊಟ್ಟು ಬರ್ತೀರೋ ಆ ಒಂದು ದಿನ ಮಾತ್ರ ನಾನ್ ವೆಜ್ನ ತಿನ್ನಕ್ಕೆ ಹೋಗಬೇಡಿ. ಬೇಕಾದ್ರೆ ಮನೆಯವ್ರಿಗೆ ಮಾಡಿಕೊಡಿ, ನೀವು ಆ ಒಂದು ದಿನ ಮಾತ್ರ ತಿನ್ನಕ್ಕೆ ಹೋಗಬೇಡಿ. ಬೇರೆ ದಿನ ಬೇಕಾದರೆ ತಿನ್ಬೋದು. ಯಾಕಂದರೆ ಈ ಪ್ರಶ್ನೆನೂ ಕೂಡ ಕಮೆಂಟ್ಸಲ್ಲಿ ಕೇಳ್ತೀರಾ, ಹಾಗಾಗಿ ಮುಂಚಿತವಾಗಿ ನಾನು ಉತ್ತರ ಕೊಡ್ತಾ ಇದ್ದೀನಿ. ಇಷ್ಟು ಬಿಟ್ಟರೆ ಬೇರೆ ಇನ್ಯಾವುದೇ ರೀತಿ ನಿಯಮಗಳು ಏನೂ ಇಲ್ಲ. ನೀವು ಬೇರೆ ಯಾರಾದರೂ ಊರಿಗೆ ಹೋಗ್ತೀರಾ, ಆ ದಿನ ಅಲ್ಲಿರೇ ದೇವಸ್ಥಾನಗಳಿಗೆ ಹೋಗಿ ಕೊಡ್ಬೋದು. ಆದರೆ ನಂಬಿಕೆಯಿಂದ ಮಾಡಿ ನೋಡಿ, ನೀವು ಅಂದ್ಕೊಂಡಿರೋ ಕೆಲಸ ಹಾಗೇ ಆಗತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ಅದೇ ನಂಬಿಕೆ ಇಟ್ಟು ಯಾವುದೇ ಕೆಲಸನ ಮಾಡಿದ್ರೆ ಅದರದ್ದು ಫಲ ಫಲಗಳು ದೇವರು ನಮಗೆ ಕೊಟ್ಟೇ ಕೊಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಅರಿಶಿನ ಕೊಂಬಿನದ ಹಾರವನ್ನು ಮಾಡೋದ್ರಿಂದ ಎಷ್ಟೆಲ್ಲ ಪ್ರಯೋಜನಗಳು ನಮಗೆ ಸಿಗತ್ತೆ, ಅದರಿಂದ ಯಾವೆಲ್ಲ ಲಾಭಗಳನ್ನ ನಾವು ಪಡ್ಕೊಳ್ಬೋದು ಅಂತ. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಸರೆ ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮತ್ತಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.